ಪಿಗ್ಮೆಂಟೇಷನ್ ಹೋಗ್ಲಾಡ್ಸೋದು ತುಂಬ ಕಷ್ಟ ಅಂತ ಹೇಳ್ತಾರೆ. ಏನೇನೋ ಟ್ರೀಟ್ಮೆಂಟ್ ತಗೊಳ್ತಾರೆ, chemical peeling, laser treatment, tablets ಎಲ್ಲ. ಬಟ್ ಏಳು ವರ್ಷದಿಂದ ಇದ್ದರೆ ಪಿಗ್ಮೆಂಟೇಷನ್ನು ಅವ್ರು ಏನೇನು ಮಾಡಿರ್ಬೋದು? Chemical peeling, laser treatment, tablets, ಮತ್ತೊಂದು ಮಗದೊಂದು. ಆ ನಿಟ್ಟಿನಲ್ಲಿ ಇವತ್ತೊಂದು ಹೆಮ್ಮೆಯ ವಿಷಯ ಹೇಳ್ತೀನಿ. ಏಳು ವರ್ಷದಲ್ಲಿರೋ ಪಿಗ್ಮೆಂಟೇಷನ್ನು ಕೇವಲ ಒಂದಿಂದಲೇ ಅದರದ್ದು ಜಾದು ತೋರಿಸ್ತಿದೆ. Welcome to Hema Nagaraj Vlogs. ನಾನು ಹೇಮಾ. ನಿನ್ನೆ ನನ್ನ ಒಬ್ಬ ಸಬ್ಸ್ಕ್ರೈಬರು ಒಂದು ಸ್ಕ್ರೀನ್ಶಾಟ್ ಹಾಕಿದ್ದಾರೆ, ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ. It's very interesting ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ಅವ್ರು ಏನು ಹಾಕಿದ್ದಾರೆ ಅಂದರೆ, ಹೇಮಾ, ನನಗೆ ಏಳು ವರ್ಷದಿಂದ ಪಿಗ್ಮೆಂಟೇಷನ್ ಇತ್ತು, ಏನೇನೋ ಟ್ರೀಟ್ಮೆಂಟ್ ತೊಗೊಂಡೆ, ಒಂದು ಚೂರು ಪಿಗ್ಮೆಂಟೇಷನ್ ಜಗ್ಗುತ್ತಾ ಇರಲಿಲ್ಲ, ಅಲ್ಲಾಡ್ತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ನಿಂದು ಈ ರೆಮಿಡಿ ನೋಡಿ ನನಗೆ ಚೇಂಜಸ್ ಸ್ಟಾರ್ಟ್ ಆಯಿತು ಒಂದೇ ದಿನದಲ್ಲಿ ಅಂತ ಹೇಳಿದ್ರು. ಅದಕ್ಕಿನ್ನ ಇನ್ನೇನು ರೀ ಬೇಕು ಅಲ್ವಾ? ನಾವು ಮಾಡೋ ಟ್ರಸ್ಟ್ ವರ್ದಿ ರೆಮಿಡೀಸಲ್ಲಿ ಸುಮಾರು ಜನ ವಾಸಿ ಆಗ್ತಿದೆ. ಅದರಲ್ಲಿ ಮ್ಯಾಮು ಒಬ್ಬರು ನಿನ್ನೆ ಅವ್ರು ಹಾಕಿದ್ದಾರೆ, ಅವ್ರ ಸ್ಕ್ರೀನ್ಶಾಟ್ ಸ್ಕ್ರೋಲ್ ಆಗ್ತಿದೆ ನೋಡಿ, ತಮ್ನೇಲಲ್ಲೂ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತಿದ್ದೀನಿ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಇಲ್ಲಿ ಪ್ರತಿಯೊಂದು ಪ್ರೂವ್ ಮಾಡಿರೋ ವಸ್ತುಗಳನ್ನ ಯೂಸ್ ಮಾಡ್ತೀವಿ. ನಾನು ರೆಟಿನಾಲ್ ಅಂತ ಹೇಳಿದೆ ಲಾಸ್ಟ್ ಎರಡು ದಿನಕ್ಕೆ ಮುಂಚೆ ಒಂದು ವೀಡಿಯೋಲಿ. ನೀವು ಇಂಗ್ಲೀಷ್ ಮೆಡಿಸಿನ್ಸ್ ಯಾವುದಕ್ಕಾದರೂ ಹೋಗಿ, ನಿಮಗೆ ಪಿಗ್ಮೆಂಟೇಷನ್ ತೆಗೆಯೋದಕ್ಕೆ ರೆಟಿನಾಲ್ ಕ್ರೀಮ್, ಆ ಕ್ರೀಮಲ್ಲಿ ರೆಟಿನಾಲ್ ಇದ್ದೇ ಇರುತ್ತೆ. It's a chemical based cream, but retinol ಇರುತ್ತೆ. ನನ್ನ ಆಯುರ್ವೇದಿಕ್ ಹೋಮ್ ರೆಮಿಡೀಸ್ ನಾನು ಏನು ಮಾಡ್ತಿದ್ದೀನೋ, ನಾನು ಹಸಿ ಹಾಲಲ್ಲಿ ರೆಟಿನಾಲ್ ಇದೆ ಅಂತ ಹೇಳಿದ್ದೀನಿ. ಆ ರೆಟಿನಾಲು ಯಾವ ನೀವು ಕೆಮಿಕಲ್ ಹಾಕೇ ತೆಗಿಬೇಕು ಅಂತಿಲ್ಲ, ನಿಮ್ಗೆ ಹಸಿ ಹಾಲಲ್ಲೂ ರೆಟಿನಾಲ್ ಇದೆ. ನಾನು ಅದಕ್ಕೆ ಪ್ರತಿಯೊಂದು ವೀಡಿಯೋಲ್ಲೂ ಹಸಿ ಹಾಲು ಹಸಿ ಹಾಲು ಅಂತ ಹೇಳೋದು. ನೀವು ಕಾಯಿಸಿರೋ ಹಾಲಲ್ಲಿ ನಿಮಗೆ ಸಿಗಲ್ಲ, ಹಸಿ ಹಾಲಲ್ಲಿದೆ ಅದು, ಓಕೆನಾ? ನೆಕ್ಸ್ಟ್, ನೀವೇನಾದ್ರು ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ನಿಮಗೆ ನಾನ್ ವೆಜ್ಜಲ್ಲಿ ರೆಟಿನಾಲ್ ಸಿಗುತ್ತೆ, ಬಟ್ ವೆಜಿಟೇರಿಯನ್ಸ್ ಅವ್ರಿಗೆ ಸ್ವಲ್ಪ ಕಷ್ಟ, ಆಯಿತಾ? ಸೊ ನಾನ್ ವೆಜ್ ಆಗಿರೋರು ಫಿಶ್ಶು, ಚಿಕನ್ನು, ಮೀನು, ಫಿಶಸ್ಸು ಮತ್ತು ಮಟನ್ನು ಇದರಲ್ಲೆಲ್ಲ ನಿಮ್ಗೆ ಸಿಗುತ್ತೆ, ಮೊಟ್ಟೆ. ಬಟ್ ವೆಜಿಟೇರಿಯನ್ಸ್ ಆಗಿರೋರಿಗೆ ಸ್ವಲ್ಪ ಕಷ್ಟ ರೆಟಿನಾಲ್, ಅದರಿಂದನೇ ಹಸಿ ಹಾಲು ಅಂತ ಹೇಳಿರೋದು. ಯಟ್ ಅಗೇನ್ ಇವತ್ತಿನ ಹೋಮ್ ರೆಮಿಡಿ ನಾನು ಏನು ತಂದಿದ್ದೀನೋ, ದಯವಿಟ್ಟು ಪಿಗ್ಮೆಂಟೇಷನ್ ಇದ್ದರೆ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಅದನ್ನು ಯೂಸ್ ಮಾಡ್ಕೊಳ್ಳಿ. ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಏಳು ವರ್ಷದಿಂದ ಹೋಗ್ದಿರೋ ಪಿಗ್ಮೆಂಟೇಷನ್ನು ಅವ್ರು ಎಷ್ಟು ಹೋಪ್ಸ್ನ ಲೂಸ್ ಮಾಡಿರ್ಬೋದು. ಎಲ್ಲ ಮಾಡಿಬಿಟ್ಟು ಅಯ್ಯೋ ಹೋಗೋದೇ ಇಲ್ಲ ಅಂತ ಅಂದ್ಬಿಟ್ಟು ನಿರಾಸೆಯಿಂದ ಕೂತಿರ್ತಾರಲ್ವ. ನನ್ನ ರೆಮಿಡಿ ನೋಡಿದೆ, ಚಾನಲಲ್ಲಿ ನಿಂದು ಸ್ಕ್ರೋಲ್ ಮಾಡುವಾಗ ನಿನ್ನ ವೀಡಿಯೋ ಸಿಕ್ತು, ಅದನ್ನು ಜಸ್ಟ್ ಟ್ರೈ ಮಾಡೋಣ ಅಂತ ಮಾಡಿದೆ, ನನಗೆ ಒಂದೇ ದಿನದಲ್ಲಿ ಅದು ಚೇಂಜಸ್ ಸ್ಟಾರ್ಟ್ ಆಯ್ತು Hema, thank you so much ಅಂತ ಹೇಳಿದ್ದಾರೆ. ಮ್ಯಾಮ್, ನಿಮ್ಮ ಒಳ್ಳೆ ಮನಸ್ಸಿಗೆ ಮೊದಲು ನಿಮ್ಮ ಸ್ಕಿನ್ ಎಷ್ಟು ಕ್ಲಿಯರ್ ಆಗಿತ್ತು ಅದೇ ಥರ ಆಗುತ್ತೆ. ಮನ್ಸು ಚೆನ್ನಾಗಿದ್ದರೆ ಗ್ಯಾರಂಟಿ ವಾಸಿ ಆಗುತ್ತೆ ರೀ, ಅದು ನಾನು ಹೇಳ್ತಿದ್ದೀನಿ. ಮನಸ್ಸೇ ಕನ್ನಡಿ ಇದ್ದಂಗೆ ಅಲ್ವಾ? ನಾವು ಏನು ಥಿಂಕ್ ಮಾಡ್ತೀವೋ ಮುಖದಲ್ಲಿ ಅದು ರಿಫ್ಲೆಕ್ಟ್ ಆಗುತ್ತೆ. ಎಸ್, ಇದು ಕ್ಲೀನಾಗಿದ್ದರೆ.
ಇದು ಯಾಕೆ ಹೇಳ್ತೀನಿ ಅಂದರೆ ಕೆಲವ್ರಿಗೆ ಹೇಳ್ತಿದ್ದೀನಿ, ಎಲ್ಲರಿಗೂ ಅಲ್ಲ. ಸೊ ಡೆಫಿನೆಟಾಗಿ ನಿಮ್ಗೆ ವಾಸಿ ಆಗುತ್ತೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತು ನಾನು ಬಳಸಿರೋದು ಆಲೂಗೆಡ್ಡೆ. ನಾನು ಏನಾರು ಹೇಳಬೇಕಾ ಆಲೂಗೆಡ್ಡೆ ಬಗ್ಗೆ? ನನ್ನ ಎಂಟು ತಿಂಗಳ ಜರ್ನೀಲಿ ಆಲೂಗೆಡ್ಡೆ ಜೊತೆ ಇದ್ದೇ ಇದೆ, ಹಸಿ ಹಾಲು, ರೆಟಿನಾಲ್ ಇದ್ದೇ ಇದೆ. ಸೊ ಅದ್ರ ಜೊತೆಗೆ ನಾನು ಏನು ಮಿಕ್ಸ್ ಮಾಡಿದ್ದೀನಿ, ಪಿಗ್ಮೆಂಟೇಷನ್ ಅಂದರೆ ಇದು, ಇದು ಅಂದರೆ ಪಿಗ್ಮೆಂಟೇಷನ್ ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಇಂಚ್ ಇಂಚು ಟಿಪ್ಸ್ ಕೊಟ್ಟಿದ್ದೀನಿ, ದಯವಿಟ್ಟು ಮಿಸ್ ಮಾಡಬೇಡಿ. ನಾನು ವ್ಯೂಸ್ಗೋಸ್ಕರ ಮಿಸ್ ಮಾಡಬೇಡಿ ಅಂತ ಹೇಳ್ತಿಲ್ಲ, ನೀವು ಮಿಸ್ ಮಾಡಿ ಏನೋ ಹಾಕೋಕ್ಕೋಗಿ ಏನೋ ಆಗುತ್ತೆ. ಸೊ ಅದಕ್ಕೆ ಕ್ಲೀನಾಗಿ ಡೀಟೇಲಾಗಿ ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ಇಲ್ಲೊಂದು ಅರ್ಧ ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಅಥವಾ ಚಿಕ್ಕ ಸೈಜ್ದು ಒಂದಾದರೂ ಪರವಾಗಿಲ್ಲ. ನಮಗೆ ಆಲೂಗೆಡ್ಡೆಲಿ ಅಂದರೆ ಎಸ್ಪೆಷಲಿ ಆಲೂಗೆಡ್ಡೆ ಜ್ಯೂಸಲ್ಲಿ ಎನ್ಸೈಮ್ ಇದೆ, ಕ್ಯಾಟಿಕೊಲೋಸ್ ಅಂತ, ಅನ್ ಮತ್ತು ನ್ಯಾಚುರಲ್ ಕಾಂಪೌಂಡ್ ಇದೆ, ಅಂದರೆ ಕೋಜಿಕ್ ಆ್ಯಸಿಡ್ ಅಂತ ಎಲ್ಲ ಇದೆ. ಇದು ಪಿಗ್ಮೆಂಟೇಷನ್ ಫೇಡ್ ಮಾಡೋದ್ರಲ್ಲಿ ಎತ್ತಿದ ಕೈ, ಪ್ರೂವನ್, ವರ್ಲ್ಡ್ ವೈಡ್ ಪ್ರೂವನ್. ಆಲೂಗೆಡ್ಡೆ ತುರಿಗೆ ನಾನು ಸುಮಾರು ಒಂದು ಅಥವಾ ಎರಡು ಡ್ರಾಪ್ ಜೇನುತುಪ್ಪ ಹಾಕ್ತಾಯಿದ್ದೀನಿ. ಅದು ಪಿಗ್ಮೆಂಟೇಷನ್ ಸ್ಕಾರ್ನ ಫೇಡ್ ಮಾಡುತ್ತೆ. Anti oxidant, anti inflammatory properties ಯಥೇಚ್ಛವಾಗಿದೆ, skin ಡ್ಯಾಮೇಜ್ನ ತಡೆಗಟ್ಟುತ್ತೆ. ಮೂರನೇದು ರಾಮಬಾಣ ಹಸಿ ಹಾಲು. ಈಗಾಗಲೇ ನಾನು ಹೇಳಿದ್ದೀನಿ ನಿಮಗೆ, ವಿಟಮಿನ್ ಎ ಜೊತೆ ರೆಟಿನಾಲು ಯಥೇಚ್ಛವಾಗಿದೆ ನಮ್ಮ ಹಸಿ ಹಾಲಲ್ಲಿ. ಕಾಯಿಸಿರೋ ಹಾಲಲ್ಲಿ ನಿಮಗೆ ಇದು ಸಿಗಲ್ಲ. ಪಿಗ್ಮೆಂಟೇಷನ್ ಮಾಡೋ ಕ್ರೀಮಲ್ಲಿ, ಕೆಮಿಕಲ್ ಕ್ರೀಮಲ್ಲಿ ರೆಟಿನಾಲ್ನ ಇನ್ಕ್ಲೂಡ್ ಮಾಡಿರ್ತಾರೆ. ನಾವು ಆಯುರ್ವೇದಿಕ್ಕು, ಹೋಮ್ ರೆಮಿಡೀಸು, ನಾಟಿ ಔಷಧಿಲಿ ಹಸಿ ಹಾಲು ಬಳಸ್ತೀವಿ. ಗ್ಲಿಸರೀನು ಸ್ಕಿನ್ಗೆ ಮಾಯಿಶ್ಚರೈಸರು, ಸ್ಕಿನ್ನ ಸಾಫ್ಟನ್ ಮಾಡುತ್ತೆ, ಆಯಿತಾ? ಇದಿಷ್ಟು ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಮಾಡ್ತಾಯಿದ್ದೇನೆ. ಮಿಕ್ಸ್ ಮಾಡಿಬಿಟ್ಟು ಅದನ್ನೊಂದು ಫಿಲ್ಟ್ರ್ ಸಹಾಯದಿಂದ ಬರೀ ಲಿಕ್ವಿಡ್ನ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ. ಆ ಇದೇನಿದೆ ನೋಡಿ ರೆಸಿಡ್ಯೂ, ಅದನ್ನು ನಾನು ಹೇಳ್ತೀನಿ ಏನು ಮಾಡಬೇಕು ವೀಡಿಯೋಲಿ ಅಂತ. ಓಕೆ, ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ಒಂದು ಐದು ನಿಮಿಷ. ಈಗ ಈ ಜ್ಯೂಸ್ ಏನಿದೆಯೋ ಇದಕ್ಕೆ ಸುಮಾರು ಒಂದು ಚಮಚದಷ್ಟು ನಾನು ಮುಲತಿ, ಮುಲ್ತಾನಿ ಮಿಟ್ಟಿಯೆಲ್ಲ ಮುಲತಿ, ಯಾವ್ಯಾವ ಪ್ರಾಡಕ್ಟ್ಸ್ ನಾನಿಲ್ಲಿ ಮೆನ್ಷನ್ ಮಾಡ್ತೀನೋ ವೀಡಿಯೋಲಿ ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡಿರಬೇಕು ಫ್ರೆಂಡ್ಸ್. ಆಮೇಲೆ ಆ ಪ್ಯಾಕಿನ ಕನ್ಸಿಸ್ಟೆನ್ಸಿ ಒಂಥರ ನೋಡ್ಕೊಳ್ಳಿ, ಅದು ಗಟ್ಟಿಗೂ ಇರಬಾರ್ದು, ತೆಳ್ಳಕ್ಕೂ ಇರಬಾರ್ದು. ನಾವು ಸ್ಕಿನ್ಗೆ ಹಾಕಿದಾಗ, ಮುಖಕ್ಕೆ ಹಾಕಿದಾಗ ಮುಖ ಉಸಿರಾಡಬೇಕು. ಓಕೆ, ಇದನ್ನು ಒಂದು ಐದು ನಿಮಿಷ ನಾನು ಫ್ರೀಝರಲ್ಲಿ ಇಟ್ಟುಬಿಡ್ತೀನಿ, ಯಾಕಂದರೆ ಅದು ಬೇಕು ನನಗೀಗ ವೀಡಿಯೋಗೆ. ಸೊ ಫ್ರಿಜ್ಜಲ್ಲೆಲ್ಲ ಫ್ರೀಝರಲ್ಲಿ ಇಟ್ಕೊಳ್ಳಿ. ಓಕೆ, ಈಗ ಪ್ಯಾಕು ನೋಡಿದ್ರಲ್ಲ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗಿ
ಬನ್ನಿ ಇವತ್ತಿನ ರೆಮಿಡಿ ಹೋಗೋಣ. ಹಸಿ ಹಾಲಲ್ಲಿ ಮುಖ ತೊಳೆದಿರಬೇಕು, ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿರಬೇಕು. ಫೈನ್. ಈಗ ನಾನು ಯಾವುದೇ ರೆಮಿಡಿ ಮಾಡೋಕ್ಕೆ ಮುಂಚೆ ಆಲೂಗೆಡ್ಡೆ ತುರಿನ ತೊಗೊಂಡಿದ್ವಲ್ಲ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ, ಫೈನ್, ನೀವು ಫ್ರೀ ಇದ್ದಾಗ ನೋಡಿ ಇಲ್ಲಿ ಈ ಥರ ಅಪ್ಲೈ ಮಾಡಿಬಿಡಿ. ಒಂದೊಂದು ಸೈಡ್ ಜಾಸ್ತಿ ತುರ್ಕೊಂಡಿದ್ರೆ ಜಾಸ್ತಿ ಮಾಡ್ಕೊಳ್ಳಿ. ಇದರಲ್ಲಿ ಹಸಿ ಹಾಲಿದೆ, ಆಲೂಗೆಡ್ಡೆ ತುರಿ ಇದೆ, ಗ್ಲಿಸರಿನ್ ಇದೆ, ಫೈನ್, ಜೇನುತುಪ್ಪ ಇದೆ. ಒಂದು ಟೂ ಟೂ ಮಿನಿಟ್ಸ್.
ನಿಮಗೆಲ್ಲ ಪಿಗ್ಮೆಂಟೇಷನು ಇದು ಅಲ್ಲಿ ಆಗುತ್ತೆ, ಆಯಿತಾ? ಈಗ ಅಪ್ಲೈ ಮಾಡಿದ್ದೀವಲ್ವ, ಈಗ ನಾನು ನೆಕ್ಸ್ಟು ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತ ವರ್ಲ್ಡ್ ವೈಡ್ ಫೇಮಸ್ ಆಗಿರೋ ನಮ್ಮ aloe vera gel. Yet again aloe vera gel ಈ ಥರ ಇರಬೇಕು. ಗಿಡದ ಅಲೋವೆರಾ ಜೆಲ್ ನನಗೆ ಅಷ್ಟೊಂದು ಇದಿಲ್ಲ. ಇದು ಡ್ರೈ ಆಗಬೇಕು. ಆಲೂಗೆಡ್ಡೆ ನಾನೇನು ಹಾಕಿದ್ನೋ ಡ್ರೈ ಆದಮೇಲೆ ಇದನ್ನು ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಮುಂಚೆ ಎಲ್ಲ ನಮ್ಮ ಆಯುರ್ವೇದಿಕ್ ಅವ್ರದ್ದು ಸಿಗುತ್ತೆ. ನಾನು ವಾಟ್ಸಪ್ ಲಿಂಕ್ ಕೊಡ್ತೀನಿ. ಅಲೋವೆರಾ ಜೆಲ್ ಅಪ್ಲೈ ಮಾಡ್ತೀನಿ ನೋಡಿ. ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡೋಣ. ಮಸಾಜ್ ಮಾಡಿದ್ಮೇಲೆ ಆಲಮ್ ತಗೊಂಡು ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್, ನಾನು ತೋರಿಸೋ ಪ್ರತಿಯೊಂದು ಪ್ರಾಡಕ್ಟು ನೀವು ಪಿಗ್ಮೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿರಬೇಕು. ನೋಡಿ, ಈ ಥರ ಮಸಾಜ್ ಮಾಡೋಣ. ನಿಮಗೆಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಮಸಾಜ್ ಮಾಡಿ. ಓಕೆ, ಮಸಾಜ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡಿ, ಏನೂ ಮಾಡೋಕ್ಕೆ ಹೋಗ್ಬಿಡಿ. ಅದು ಚೆನ್ನಾಗಿ ಒಳಗಡೆ ಪೆನಿಟ್ರೇಟ್ ಆಗಲಿ. ಅಲೋವೆರಾ ಜೆಲ್ ಏನೇನು ಹಾಕಿದ್ದೀವೋ ಅದು ಚೆನ್ನಾಗಿ ಒಳಗಡೆ ಪೆನಿಟ್ರೇಟ್ ಆಗಲಿ. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಒಂದು ಫೈವ್ ಮಿನಿಟ್ಸ್ ಆಯಿತು, ಜಸ್ಟ್ ಫೈವ್ ಮಿನಿಟ್ಸ್, ಜಾಸ್ತಿ ಹೊತ್ತು ಬೇಡ. ಆಮೇಲೆ ನಾನು ಮುಲತಿ ಹಾಕಿದ್ದೀನಿ ಅಲ್ವಾ, ನೋಡಿ ನನ್ನ ಪ್ಯಾಕ್ ಕನ್ಸಿಸ್ಟೆನ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ. ತಿಕ್ಕಾಗಿ ಹಾಕಿಲ್ಲ ನಾನು. ನಾನು ಯಾವಾಗಲೂ ಹೇಳ್ದಂಗೆ ಬ್ರೀದ್ ಆಗಬೇಕು. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಏಳು ವರ್ಷದ ಪಿಗ್ಮೆಂಟೇಷನ್ ಒಂದಿನದಲ್ಲಿ ಚೇಂಜಸ್ ಗೊತ್ತಾಗ್ತಿದೆ ಅಂದಾಗ ಸೊ ನಮ್ಮ ರೆಮಿಡೀಸಲ್ಲಿ ಒಂದು ಚೂರು ಇದೆ ಅಂತ ಅರ್ಥ.
ಕ್ಲೀನಾಗಿ ಫುಲ್ ಫೇಸ್ ಅಪ್ಲೈ ಮಾಡ್ಕೊಳ್ತೀನಿ. ಈಗ ಸುಮಾರು ಒಂದು ಏಯ್ಟ್ ಮಿನಿಟ್ಸ್ ಅಥವಾ ಸೆಮಿ ಡ್ರೈ. ಇಲ್ಲ ನಾನು ಬಳಸಿರೋದು ಮುಲತ್ತಿ, ಓಕೆನಾ? ಒಂದು ಏಯ್ಟ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ನೋಡಿ, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ನಿಮ್ಮ ಜೊತೆ ನಾನು ಯಾವಾಗಲೂ ಹೇಳ್ದಂಗೆ ಪ್ಯಾಚ್ ಟೆಸ್ಟ್, ಕನ್ಸಿಸ್ಟೆನ್ಸಿ ನಿಮ್ಮ ಸ್ಕಿನ್ ಟೈಪ್ ಅನುಗುಣ, ಆಯಿತಾ? ಮುಲತಿ ದಿನ ಯೂಸ್ ಮಾಡ್ಕೊಂಡ್ಬನ್ನಿ. ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಫೋಟೋ ತೆಗೆಸ್ಕೊಳ್ದೇ ಇರೋರು, ಕನ್ನಡಿನ ಮುಖ ನೋಡ್ಕೊಳ್ದೇ ಇರೋರು, ಈಗ ಈ ಮ್ಯಾಮು ಸುಮಾರು ಜನದ ವಾಸಿಯಾಗಿದೆ. ನಾವು ಯಾವ್ದು ಮಾಡ್ಕೊಳ್ಳಿ ಯಾವ್ದು ಮಾಡ್ಕೊಳ್ಳಿ ಅಂತ ಕೇಳ್ತಾರಲ್ಲ, ಅವ್ರಿಗೆ ಉತ್ತರ ಕೊಡ್ತೀನಿ ನೋಡಿ. ಇವತ್ತು ಸುಮಾರು ಜನದಿದೆ ಕಮೆಂಟ್ಸು, ನಾನು ಅವ್ರಿಗೆ ಅದಕ್ಕೆ ರಿಪ್ಲೈ ಮಾಡಿಲ್ಲ. ಈಗ ಈ ಮ್ಯಾಮ್ ಯಾವ್ದು ನೋಡ್ಕೊಂಡು ಮಾಡಿದ್ರು ಹೇಳಿ? ಸ್ಕಿನ್ ಟೈಪ್ ನೋಡ್ಕೊಂಡು ಮಾಡಿದ್ರು. ಸಿಂಪಲ್, ಸ್ಕಿನ್ ಟೈಪ್ ನೋಡ್ಕೊಂಡು ಮಾಡಿ. ಗೊತ್ತಾಗ್ಲಿಲ್ವಾ ಹೇಮಾ ನಮ್ಮದು ನಾರ್ಮಲ್, ನಮ್ಮದು ಡ್ರೈ ಅಂತ ಹಾಕಿ ಸಾ ನಾನು ಯಾವಾಗಲೂ ಹೇಳ್ತೀನಿ, ನನಗೆ ಕಮೆಂಟ್ಸ್ ಹಾಕುವಾಗ ನಂದು ಡ್ರೈ ಸ್ಕಿನ್ ಹೇಮಾ, ಇದು ಮಾಡ್ಬೋದಾ? ಡೆಫಿನೆಟಾಗಿ ಹೇಳ್ತೀನಿ ನಾನು. ಓಕೆ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊ ಫ್ರೆಂಡ್ಸ್. ನೋಡಿ, ಒಂದು ಟ್ವೆಂಟಿ ಪರ್ಸೆಂಟ್ ಆಫ್ ಮಾಯ್ಶ್ಚರೈಸರ್ ಹಾಗೇ ಇರಲಿ, ಓಕೆನಾ? ಕನ್ಸಿಸ್ಟೆನ್ಸಿ ದಿನ ಮಾಡಬೇಕು. ಮುಲತಿ ರಾಮಬಾಣ ಪಿಗ್ಮೆಂಟೇಷನ್ಗೆ, ಆಲೂಗೆಡ್ಡೆ ರಸ ರಾಮಬಾಣ, ನಾ ಹೇಳ್ದಂಗೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ಅಥವಾ ಪಿಗ್ಮೆಂಟೇಷನ್ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ಸ್ ಹಾಕಿ, ನಾನು ಡೆಫಿನೆಟಾಗಿ ರಿಪ್ಲೈ ಮಾಡ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂದರೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡಿಕೊಂಡು ಇವತ್ತಿನ ಕಂಟೆಂಟ್ ವೆರಿ ಯೂಸ್ಫುಲ್ ಕಂಟೆಂಟ್. ಏಳು ವರ್ಷದ ಪಿಗ್ಮೆಂಟೇಷನ್ ಒಂದಿಂದಲೇ ಅದು ರಿಯಾಕ್ಷನ್ ತೋರಿಸ್ಬೇಕಾಯ್ತು, ಅದು ಚೇಂಜ್ ಆಗ್ತಾಯಿದೆ, ಸಾಫ್ಟನ್ ಆಗ್ತಿದೆ, ಬದಲಾವಣೆ ಆಗ್ತಿದೆ ಅಂದರೆ it's not a simple matter. ಯಾಕಂದರೆ ಪಿಗ್ಮೆಂಟೇಷನ್ ಇರೋರಿಗೆ ಗೊತ್ತಿದೆ ಅದ್ರ ಕಷ್ಟ ಅಲ್ವಾ? ಸೊ ಇವತ್ತಿನ ವೀಡಿಯೋ ಮ್ಯಾಮ್ಗೆ ಆಲ್ the best, congrats ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಹೋಗ್ಬಲ್ಲ, thank you for watching. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಯೂಟ್ಯೂಬ್ ಹೈಪ್ ಕೊಟ್ಟಿದ್ರೆ ಒಂದು ಹೈಪ್ ಮಾಡಿ, ನಿಮ್ಗೆ ಒಂದು ರೂಪಾಯಿ ಖರ್ಚಾಗಿಲ್ಲ ಅದರಿಂದ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.